ದಯವಿಟ್ಟು ಬಟ್ಟೆಗಳನ್ನ ಕೊಟ್ಬಿಡಿ ಎಲ್ರು ನಗ್ತಿದ್ದಾರೆ ನಾನು ಶಕ್ತಿ ಸ್ಥಾನದ ಕಡೆ ಬರೋದೇ ಇಲ್ಲ ಎಲ್ಲರ ಮುಂದೆ ಒಬ್ಬ ಹನ್ನೆರಡು ವರ್ಷದ ಹುಡುಗ ಅಳ್ತಾ ಬೇಡ್ಕೊಳ್ತಿದ್ದ ಅಲ್ಲಿದ್ದ ಜನ ಅವನನ್ನ ನೋಡಿ ನಗ್ತಿದ್ರು ಏನೋ ಶಕ್ತಿ ಸ್ಥಾನಕ್ ಕೂಡಲೇ ನೀನು ಏಕಲವ್ಯ ಆಗ್ಬಿಡ್ತೀನಿ ಅನ್ಕೊಂಡ್ಯಾ ನೀನು ಮೊದ್ಲು ನನ್ನ ಎದುರಿಸ್ಬೇಕು ಕಣೋ ಆಗ ಜನರ ಮಧ್ಯೆ ಒಂದು ಗಟ್ಟಿಯಾದ ಧ್ವನಿ ಕೇಳಿಸ್ತು ನಾನ್ ನಿನ್ನ ಎದುರಿಸ್ತೇನೆ ಎಲ್ಲರೂ ಆ ಧ್ವನಿ ಎಲ್ಲಿಂದ ಬಂತು ಅಂತ ಹುಡುಕ್ತಿದ್ರು ಆಗ ಅವರೆಲ್ಲರ ಮುಂದೆ ಹದಿನೆಂಟು ವರ್ಷದ ಒಬ್ಬ ತರುಣ ಬಂದು ನಿಂತ ಅವನು ಗಾಂಧಾರ ಅನ್ನೋ ಶಕ್ತಿಶಾಲಿ ಸಾಮ್ರಾಜ್ಯದ ಯುವರಾಜ ಧ್ರುವ ಆಗಿದ್ದ ಅವನನ್ನ ನೋಡಿದ್ದೆ ದರ್ಶಕ್ ಜೋರಾಗಿ ನಗೋಕೆ ಶುರು ಮಾಡ್ದ ನಂತರ ಎಲ್ಲರೂ ಕುಹುಕವಾಗಿ ನಗ್ತಿದ್ರು ಇವನು ಗಾಂಧಾರ ಸಾಮ್ರಾಜ್ಯದ ಭಾವಿ ಸಾಮ್ರಾಟ ಮಹಾನ್ ಶಕ್ತಿಶಾಲಿ ಧ್ರುವ ಕಂಡ್ರು ಇವನು ಮದ್ವೆ ಆಗ್ಬೇಕಾಗಿರೋ ಹೆಣ್ಣು ದರ್ಬಾರ್ ನಲ್ಲೇ ನೀನೊಬ್ಬ ಹೇಳಿ ಅಂತ ಹೇಳಿ ಮದ್ವೆ ಮುರ್ಕೊಂಡಿದ್ದಾಳೆ ಇನ್ನು ಇವನು ನನ್ನ ದರ್ಶಕ್ನ ಈ ಮಾತುಗಳನ್ನ ಕೇಳಿ ಅಲ್ಲಿದ್ದ ಎಲ್ಲರೂ ಇನ್ನೂ ಜೋರಾಗಿ ನಗೋಕೆ ಶುರು ಮಾಡಿದ್ರು ಎಲ್ರೂ ಅಷ್ಟೆಲ್ಲ ಧ್ರುವನಿಗೆ ಆಡ್ಕೊಳ್ತಿದ್ರು ಕೂಡ ಧ್ರುವ ಸುಮ್ಮನಿದ್ದ ಈ ಕೆಲ ವರ್ಷಗಳಿಂದ ಆಗ್ತಿದ್ದ ಎಲ್ಲಾ ಅವಮಾನಗಳಿಗೂ ಹೇಗೆ ಉತ್ತರ ಕೊಡೋದು ಅಂತ ತಿಳಿದ ತಲೆ ತಗ್ಗಿಸಿದ ಕೆಲವು ದಿನಗಳ ಮುಂಚೆ ಧ್ರುವನನ್ನ ಮದ್ವೆ ಆಗ್ಬೇಕಿದ್ದ ಅಂಬಾಲಿಕೆ ಅವನ ಅರಮನೆಯ ರಾಜಾಂಗಣಕ್ಕೆ ರಾಜಗಾಂಭೀರ್ಯದಿಂದ ಪ್ರವೇಶಿಸಿ ಅವನ ಜನರ ಮುಂದೆ ಅವನನ್ನ ಅವಮಾನ ಮಾಡೋಕೆ ಶುರು ಮಾಡಿದ್ರು ನಿಜಕ್ಕೂ ಶಂಡ ಆಗ್ಬಿಟ್ಟಿದ್ಯಲ್ವ ಧ್ರುವ ನೀನು ನಿನ್ ಕೈಗ್ ಬಾಳೆನ ಹಾಕೊಳ್ಳೋದು ಲಾಯಕ್ಕು ಕತ್ತಿ ಹಿಡಿಯೋ ಯೋಗ್ಯತೆ ನಿನ್ಗೆಲ್ಲ ನೀನ್ ಮಾಡ್ತಿರೋದು ತಪ್ಪು ನೀನ್ ಮದ್ವೆ ಆಗ್ತಿರೋ ಹುಡುಗನ ಅರಮನೆಗ್ ನುಗ್ಗಿ ಅವನ್ಗೂ ಅವನ್ ಕುಟುಂಬಕ್ಕೂ ಅವಮಾನ ಮಾಡಿ ಮರ್ಯಾದೆ ತೆಗಿಯೋ ಕೆಲ್ಸ ಮಾಡಿ ಎಷ್ಟು ಸರಿ ಧ್ರುವನ ಮಾತನ್ನ ಕೇಳಿ ಅಂಬಾಳಿಕೆ ಜೋರಾಗಿ ನಗೋಕೆ ಶುರು ಮಾಡುದು ಮರ್ಯಾದೆ ನಾನ್ ತೆಗಿತಾ ಇದ್ದೀನ ಅರೆ ನಿಮ್ ವಂಶವೇ ಮರ್ಯಾದೆ ಕಳ್ಕೊಳ್ಳೋ ಹಾಗೆ ಮಾಡಿದ್ದು ನೀನು ಕಳೆದ ಮೂರು ವರ್ಷದಿಂದ ನೀನಿವರಿಗೆ ಕೊಟ್ಟಿದ್ದೇನು ಬರೀ ಅವಮಾನ ಬೇಸರ ಬೈಗುಳ ಅಷ್ಟೇ ಆದ್ರೆ ನನಗಿಂತ ಅವಮಾನ ಹೊತ್ಕೊಂಡು ಬದುಕೋಕಾಗಲ್ಲ ಸುತ್ತಿ ಬಳಸಿ ಮಾತಾಡ್ಬೇಡ ಅಂಬಾಲಿಕೆ ನಿನ್ಗೇನ್ ಬೇಕು ಹೇಳು ನಾನ್ ನಿನ್ ಮದ್ವೆ ಆಗಲ್ಲ ನಮ್ಮಿಬ್ರ ಸಂಬಂಧಕ್ಕೆ ಈ ಕ್ಷಣನೇ ಮುಕ್ತಾಯ ಹೇಳೋಕ್ ಬಂದಿದ್ದೀನಿ ಅಂಬಾಲಿಕೆ ಬಾಯಿಂದ ಈ ಮಾತನ್ನ ಕೇಳಿ ಧ್ರುವ ಅವನ ತಂದೆ ಅರುಣೇಂದ್ರ ಹಾಗೆ ಅಲ್ಲಿದ್ದ ಎಲ್ಲರ ಕಾಲ್ ಕೆಳಗಿನ ನೆಲವೇ ಕುಸ್ತಂಗಾಯ್ತು ಎಲ್ಲರೂ ಅವಳ ಮಾತನ್ನ ಕೇಳಿ ದಂಗಾಗಿ ನಿಂತಿದ್ರು ಮರುಕ್ಷಣವೇ ಅರುಣೇಂದ್ರ ಸಿಟ್ಟಿನ ಧ್ವನಿಯಲ್ಲಿ ಅಂಬಾಲಿಕೆ ಈ ಸಂಬಂಧ ನಿನ್ನ ಮತ್ತೆ ನನ್ನ ಕುಟುಂಬದ ಹಿರಿಯರು ಕೂತು ನಿಶ್ಚಯ ಮಾಡಿರೋದು ಅಂತ ಗೊತ್ತಿದ್ರು ಇದನ್ನ ಮುರಿಯೋ ಮಾತಾಡೋಕೆ ಸಂಬಂಧಗಳನ್ನ ಸಮಾನರ ಜೊತೆ ಬೆಳೆಸ್ತಾರೆ ನಾನು ನನ್ನ ರಾಜವಂಶದ ಮುಂದಿನ ಯುವರಾಣಿ ಒಬ್ಬ ನಾಯಕಿಗೆ ಒಳಗಂಡ ಒಬ್ಬ ನಾಯಕನೇ ಆಗಿರ್ಬೇಕು ಈ ಧ್ರುವಂತರ ಸೋತು ಸುಣ್ಣಾದ ಒಬ್ಬ ಹೇಳಿ ಅಲ್ಲ ಏನ್ ಹೇಳಿದೆ ಹೇಳಿನ ನಾನ್ ಹೇಳಿ ಅಲ್ಲ ಈ ಮಾತು ನಿನಗೂ ಗೊತ್ತು ಈ ಇಡೀ ಗಾಂಧಾರ ನಗರಕ್ಕೆ ಗೊತ್ತು ಮರಿಬೇಡ ಒಂದು ಕಾಲದಲ್ಲಿ ನಾನು ಈ ನಗರಕ್ಕೆ ಏಕೈಕ ಮಹಾಯೋಧ ಆಗಿದ್ದೆ ನೀನ್ ಎಷ್ಟು ದಿನ ನೀನ್ ಹಳೆ ಧ್ರುವ ಹೇಳ್ಕೊಂಡಿರ್ತೀಯ್ರು ಹೊರಗ್ ಬಂದ್ ನೋಡು ನಿಜ ಏನಂದ್ರೆ ನೀನ್ ಇವಾಗ ಒಬ್ಬ ಹೇಳಿ ಅಪ್ಪಟ ರಣ ಹೇಳಿ ನಾನ್ ಹೇಳಿನ ಹಾಗಾದ್ರೆ ಸರಿ ಅಂಬಾಲಿಕೆ ಈ ಸಂಬಂಧ ಮುರಿಯತ್ತೆ ಖಂಡಿತ ಮುರಿಯತ್ತೆ ಆದ್ರೆ ನೀನು ಈ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡ್ಮೇಲೆ ಮಾತ್ರ ಇದನ್ನ ಕೇಳಿ ಅಂಬಾಲಿಕೆ ಒಂದು ಕ್ಷಣ ದಂಗಾದ್ ಧ್ರುವನಿಗೆ ತಲೆ ಕೆಟ್ಟಿದೆ ಅಂತ ಅವಳಿಗೆ ಅನಿಸಿತ್ತು ಏನ್ ಹೇಳ್ತಿದ್ಯಾ ನೀನು ಸಂಬಂಧ ಬೇಡ ಅಂತಿದ್ರೆ ನಿನ್ನ ಮದುವೆ ಬಗ್ಗೆ ಮಾತಾಡ್ತಿದ್ಯಾ ತಲೆ ಸರಿ ಇದ್ಯಾ ನಿನಗೆ ನಾನು ಅದನ್ನ ಹೇಳ್ತಾ ಇರೋದು ನಿನ್ಗೇನ್ ಬೇಕೋ ಅದೇ ಆಗತ್ತೆ ಆದ್ರೆ ಅದಕ್ಕೆ ನೀನು ಮೊದ್ಲು ನನ್ನ ಮದ್ವೆ ಆಗ್ಬೇಕು ಆಮೇಲೆ ನಿನ್ಗೆ ವಿಚ್ಛೇದನ ಕೊಟ್ಟು ನಾನ್ ಈ ಸಂಬಂಧದಿಂದ ಶಾಶ್ವತವಾಗಿ ಬಿಡುಗಡೆ ಮಾಡ್ತೀನಿ ಧ್ರುವನ ಮಾತನ ಕೇಳಿ ಅಂಬಾಲಿಕೆ ಕೋಪ ನೆತ್ತಿಗೇರಿತು ಅವಳು ಕೋಪದಿಂದ ಕೈಗಳನ್ನ ಗಾಳಿಯಲ್ಲಿ ಎತ್ತಿ ಕೆಂಪು ಬೆಂಕಿಯ ಉಂಡೆನ ಧ್ರುವನ ಮೇಲೆ ತೋರಿಬಿಟ್ಲು ಇದನ್ನ ನೋಡಿ ಅರುಣೇಂದ್ರರು ಜೋರಾಗಿ ಕೂಕೊಂಡ್ರು ನಿಲ್ಲಿಸು ಅಂಬಾಲಿಕೆ ನೀನು ಮಾಡ್ತಿರೋದು ತಪ್ಪು ಆದ್ರೆ ಅಷ್ಟೊತ್ತಿಗಾಗ್ಲೆ ಅಲ್ಲೊಂದು ಭಯಂಕರ ಸ್ಫೋಟ ಆಗೋಯ್ತು ಧ್ರುವನ ಕತೆ ಮುಗೀತು ಅಂತ ಎಲ್ಲರೂ ಅನ್ಕೊಂಡಿದ್ರು ಆದ್ರೆ ಸ್ಫೋಟದ ಹೊಗೆ ಸರಿದಾಗ ಧ್ರುವ ಏನು ಆಗದಂತೆ ನಿಂತಿರೋದನ್ನ ಎಲ್ಲರೂ ನೋಡಿದ್ರು ಅವನ ರಕ್ಷಕಿಯಾಗಿ ಧ್ರುವನ ಮುಂದೆ ಅವನ ಜೀವದ ಕೆಳತಿ ಇರ ನಿಂತಿದ್ಲು ಅವಳು ಅಂಬಾಲಿಕೆ ಹೊಡೆತವನ್ನ ಪುಡಿ ಪುಡಿ ಮಾಡ್ಬಿಟ್ಟಿದ್ಲು ಅಂಬಾಲಿಕೆ ಗಾಂಧಾರ ನಾಡಿನಲ್ಲಿ ನಿನ್ ಶಕ್ತಿಗೆ ಮರುತ್ತರ ಕೊಡೋರು ಯಾರೂ ಇಲ್ಲ ಅನ್ಕೊಂಡ್ಯಾ ತಾಕತ್ತಿದ್ರೆ ಬಾ ಹೊರಗೆ ಅಖಾಡಕ್ಕೆ ಯಾರ್ಯಾರನ್ನ ಮಣಿಸ್ತಾರೆ ಅಂತ ಗೊತ್ತಾಗತ್ತೆ ಮರುಕ್ಷಣವೇ ಇರಾ ತನ್ನ ಎರಡು ಕೈಗಳನ್ನ ವೇಗವಾಗಿ ತಿರುಗಿಸಿದ್ಲು ಅವಳ ಕೈಗಳಿಂದ ಚಿನ್ನದ ಬಣ್ಣದ ಪ್ರಖರ ಬೆಳಕು ಚಿಮ್ಮೋಕೆ ಶುರುವಾಯ್ತು ಅವಳು ಆ ಶಕ್ತಿಶಾಲಿ ಅಸ್ತ್ರವನ್ನ ಅಂಬಾಲಿಕೆ ಮೇಲೆ ಪ್ರಯೋಗ ಮಾಡೋಕೆ ಮುಂಚೆನೆ ಅರುಣೇಂದ್ರ ಅವಳನ್ನ ತಡೆದು ಬಿಟ್ರು ಸಾಕು ನಿಲ್ಲಿಸಿದೆಲ್ಲ ಇದು ನನ್ನ ಅರಮನೆ ಯುದ್ಧ ಮಾಡೋ ರಣರಂಗ ಅಲ್ಲ ಅರುಣೇಂದ್ರ ಈರಾಗೆ ಸನ್ನೆ ಮಾಡಿ ಶಾಂತಳಾಗು ಅಂದ್ರು ಅರುಣೇಂದ್ರನ ಮಾತಿಗೆ ಬೆಲೆ ಕೊಟ್ಟು ಈರಾ ತನ್ನ ಶಕ್ತಿಯನ್ನ ಹಿಂತೆಗೆದುಕೊಂಡ್ಳು ನಂತರ ಧ್ರುವನನ್ನ ಕರ್ಕೊಂಡು ಒಂದು ಪಕ್ಕಕ್ಕೆ ಸರದ್ಲು ಅಂಬಾಲಿಕೆಗಂತೂ ಇದೇ ಬೇಕಿತ್ತು ಅವಳು ಧ್ರುವನ ಕಡೆ ತಿರಸ್ಕಾರದಿಂದ ನೋಡ್ತಾ ಇನ್ ಎಷ್ಟು ದಿನ ಹೇಗೆ ಹೆಣ್ಮಕ್ಳ ಹಿಂದೆ ಅಡಿಗೆ ಕೂತಿರ್ತೀಯ ಧ್ರುವ ನೋಡಿದ್ಯಾ ಇದೇ ನಿನ್ ಅಸಲಿ ಯೋಗ್ಯತೆ ಇದೇ ಕಾರಣಕ್ಕೆ ನಿನ್ನಂತವನನ್ನ ಮದ್ವೆ ಕೊಪ್ಪಿಲ್ಲ ಅರೆ ತನ್ನನ್ನೇ ಕಾಪಾಡ್ಕೊಳ್ಳೋ ಯೋಗ್ಯತೆ ಇಲ್ದವನು ನಾಳೆ ನನ್ನನ್ನು ನನ್ ರಾಜ್ಯದ ಜನರನ್ನ ಹೇಗ್ತಾನೆ ಕಾಪಾಡ್ತಾನೆ ಅವಳ ಮಾತನ್ನ ಕೇಳಿ ಧ್ರುವ ಹಲ್ಮಸಿತಿದ್ದ ಅಂಬಾಲಿಕೆ ಕೆನ್ನೆಗೆ ಒಂದು ಬಾರಿಸ್ಬೇಕು ಅಂತ ಅವನಿಗೆ ಅನ್ಸಿತ್ತು ಆದ್ರೆ ಅಷ್ಟರಲ್ಲಿ ಇರ ಅವನ ಕೈಯನ್ನ ಹಿಡಿದು ತಡೆದ್ಲು ಆದ್ರೆ ಅಂಬಾಲಿಕೆ ಸುಮ್ನಾಗಿರ್ಲಿಲ್ಲ ಇವತ್ತು ಇರಾ ನಿನ್ನ ಕಾಪಾಡಿದ್ಲು ನಿರ್ಧಾರ ಬದಲಾಗಲ್ಲ ನಾನ್ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ ಒಂದ್ ವೇಳೆ ನಿನಗೆ ನನ್ನನ್ನೇ ಮದ್ವೆ ಆಗುವಷ್ಟು ಹಠ ಇದ್ರೆ ಅದಕ್ಕೂ ಮೊದ್ಲು ನೀನ್ ನನ್ನ ಇಡೀ ಗಾಂಧಾರ ನಗರದ ಮುಂದೆ ಯುದ್ಧದಲ್ಲಿ ಸೋಲಿಸ್ಬೇಕು ನಾನ್ ಗೆದ್ರೆ ಈ ಮದ್ವೆ ಮುರಿಯತ್ತೆ ಒಂದ್ ವೇಳೆ ನೀನ್ ಗೆದ್ರೆ ನೀನ್ ಹೇಳಿದ್ದೆ ನಡಿಯತ್ತೆ ಹೇಳು ನನ್ನ ಈ ಸವಾಲಿಗೆ ಒಪ್ತಿಯಾ ಅಲ್ಲಿದ್ದ ಪ್ರತಿಯೊಬ್ರು ಅಂಬಾಲಿಕೆಯ ಈ ಸವಾಲನ್ನ ಕೇಳಿ ಬಿದ್ರು ಧ್ರುವ ಈ ಸವಾಲನ್ನ ಒಪ್ಪಿಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಜನ ಗುಸುಗುಸು ಮಾತನಾಡೋಕೆ ಶುರು ಮಾಡಿದ್ರು ಇವತ್ತು ಧ್ರುವನಿಂದ ಗಾಂಧಾರದ ಮರ್ಯಾದೆ ಮಣ್ಣು ಪಾಲು ಆಗುತ್ತೆ ಅನ್ಕೊಂಡ್ರು ಜನರು ಆಡ್ತಿದ್ದ ಈ ಮಾತುಗಳನ್ನ ಕೇಳಿ ಅರುಣೇಂದ್ರ ಹಾಗೂ ಇರಾನ ಮುಖ ಬಾಡಿ ಹೋಗಿತ್ತು ಆದ್ರೆ ಅಂಬಾಲಿಕೆ ಕಣ್ಣಲ್ಲಿ ಅಹಂಕಾರದ ನಗೆ ಇತ್ತು ಆಗ ತನ್ನ ಮೌನ ಮುರಿದು ಧ್ರುವ ಗರ್ಜಿಸುತ್ತ ನಿನ್ ಸವಾಲು ಒಪ್ಪಿಗೆ ಇದೆ ಅಂಬಾಲಿಕೆ ಈಗ ನಿನ್ ಈ ಸೊಕ್ಕನ್ನ ಇಡೀ ಗಾಂಧರ ನಗರದ ಮುಂದೆನೆ ಮುರಿತೇನೆ ನಮ್ ಸಂಬಂಧನ ಈಗ ಇದೊಂದು ಸ್ಪರ್ಧೆ ನಿರ್ಧಾರ ಮಾಡುತ್ತೆ ಅನ್ನೋದೇ ಅಸಹ್ಯ ಆದ್ರೂ ನನಗೆ ಒಪ್ಪಿಗೆ ಇದನ್ನ ಕೇಳಿದ್ ಕೂಡ್ಲೆ ಅಂಬಾಲಿಕೆ ಕೋಪದಿಂದಲೇ ಅಲ್ಲಿಂದ ಹೊರಟು ಹೋದ್ಲು ಆದ್ರೆ ಈ ಮಾತು ಅರುಣೇಂದ್ರನ ಚಿಂತೆನ ನೂರು ಮಡಿ ಮಾಡ್ತು ಯಾಕಂದ್ರೆ ಅಂಬಾಲಿಕೆ ಶಕ್ತಿ ಧ್ರುವನಿಗಿಂತ ಎಷ್ಟೋ ಪಟ್ಟು ಹೆಚ್ಚು ಅಂತ ಅವರಿಗೆ ಚೆನ್ನಾಗ್ ಗೊತ್ತಿತ್ತು ಹೀಗಿರುವಾಗ ಅವಳ ಸವಾಲನ್ನ ಒಪ್ಕೊಂಡು ಧ್ರುವ ತನ್ನ ಸಾವಿಗೆ ತಾನೇ ಆಹ್ವಾನ ಪಡ್ಕೊಂಡಿದ್ದ ಒಂದ್ ವೇಳೆ ಅವನು ಅಂಬಾಲಿಕೆ ಕೈಲಿ ಸೋತ್ರೆ ಅದು ಅವರಿಗಷ್ಟೇ ಅಲ್ಲ ಇಡೀ ಗಾಂಧಾರ ನಗರವೇ ತಲೆ ತಗ್ಗಿಸುವ ವಿಷಯವಾಗಿತ್ತು ಅರುಣೇಂದ್ರ ಆತಂಕದ ಧ್ವನಿಯಲ್ಲಿ ಧ್ರುವನ ಹತ್ತಿರ ಧ್ರುವ ನೀನು ಆವೇಶದಲ್ಲಿ ಅಂಬಾಲಿಕೆ ಸವಾಲನ್ನ ಒಪ್ಕೊಂಡೆ ಅಂತ ನನ್ಗನಿಸ್ತಿದೆ ಮರಿಬೇಡ ಅವಳ ಹತ್ರ ಒಂಬತ್ತು ನಕ್ಷತ್ರಗಳ ದಿವ್ಯ ಶಕ್ತಿ ಇದೆ ನೀನು ಮೂರು ನಕ್ಷತ್ರ ದಾಟಕ್ಕೂ ಒದ್ದಾಡ್ತಾ ಹೀಗಿರುವಾಗ ನೀನು ನೀನ್ ಮೀರಿಸೋದು ಹೇಗೆ ಅವಳನ್ನ ಎದುರಿಸೋದು ಹೇಗೆ ಅಪ್ಪ ನಿಮ್ಗೂ ಹೋಗ್ಬಿಡ್ತಾ ಶಕ್ತಿಗಳನ್ನ ಹೆಚ್ಚಿಸ್ಕೊಳ್ಳೋಕೆ ಹಗಲಿರಲು ಕಷ್ಟ ಪಡ್ತಿದ್ದೀನಿ ನಾನು ಮೊದಲಿಂದಲೂ ಎಷ್ಟು ದುರ್ಬಲ ಇರಲಿಲ್ಲ ಅಂತ ಗೊತ್ತು ತಾನೆ ಧ್ರುವನ ಮಾತುಗಳಲ್ಲಿ ಅಡಗಿದ್ದ ನೋವು ಎಂತದ್ದು ಅಂತ ಅವನ ತಂದೆ ಅರ್ಥ ಮಾಡ್ಕೊಂಡಿದ್ರು ಹಾಗೆ ಧ್ರುವ ಒಳಗೊಳಗೆ ಯಾವ ಸಂಕಟದಿಂದ ಕುದಿಯುತ್ತಿದ್ದಾನೆ ಅಂತ ಅವರಿಗೆ ಗೊತ್ತಿತ್ತು ಹೆತ್ತ ತಂದೆ ಮತ್ತು ತನ್ನ ಬಳಗದವರು ತನಗಾಗಿ ಬೇಸರಗೊಳ್ಳುವುದನ್ನ ನೋಡಿ ಧ್ರುವನಿಗೆ ಸಹಿಸೋಕಾಗ್ಲಿಲ್ಲ ಅವನು ಮರು ಮಾತಾಡದೆ ಅರಮನೆಯಿಂದ ಹೊರ ನಡೆದ ಅವನು ನಗರದ ಬೀದಿಗಳಿಗೆ ಬಂದ ತಕ್ಷಣ ಅವನನ್ನ ನೋಡಿ ಜನ ಆಡ್ಕೊಂಡು ನಗೋಕೆ ಶುರು ಮಾಡಿದ್ರು ಅಲ್ನೋಡಿ ನೋಡಿ ನಮ್ಮ ರಾಜ್ಯದ ಭಾವಿ ಮಹಾರಾಜ ಮಹಾಪರಕಮಿ ರಾಜಕುಮಾರ ಧ್ರುವ ಹೋಗ್ತಿದ್ದಾರೆ ಏಯ್ ನಾನು ಕೇಳ್ಪಟ್ಟೆ ರಾಜ್ಕುಮಾರ್ರ ಮದ್ವೆ ಮುರಿದು ಹೋಯ್ತಂತೆ ಮದ್ವೆ ಮುರಿದು ಹೋಯ್ತಾ ಹಂಗಲ್ಲ ಕಡ ಈ ಮದ್ವೆ ಮುರಿಲಿಲ್ಲ ಅಂದ್ರೆ ನಿನ್ ಮೂಳೆ ಮುರಿತೀನಿ ಅಂತ ಅವ್ನ್ ಬಾವಿ ಹೆಂಡತಿ ಹೆದ್ರಿಸಿದ್ಲಂತೆ ಅದಕ್ಕೆ ಭಯ ಪಟ್ಕೊಂಡು ಮದ್ವೆ ನಿಲ್ಸ್ಬಿಟ್ಟಿದ್ದಾರೆ ಈ ಮಾತನ್ನ ಕೇಳಿ ಅಲ್ಲಿದ್ದ ಜನರೆಲ್ಲ ಹೊಟ್ಟೆ ಹುಣ್ಣಾಗೋ ಹಾಗೆ ನಗೋಕೆ ಶುರು ಮಾಡಿದ್ರು ಜನರ ನಗು ಹೀಯಾಳ್ಸೋ ಮಾತುಗಳನ್ನ ಕೇಳಿ ಧ್ರುವನ ಎದೆ ಒಡೆದು ಹೋದಂಗಾಯ್ತು ಮರುಕ್ಷಣವೇ ಅವನು ದೂರದ ಕಾಡಲ್ಲಿದ್ದ ತನ್ನ ಅಮ್ಮನ ಸಮಾಧಿ ಹತ್ರ ಓಡಿ ಹೋಗಿ ಸಮಾಧಿಯನ್ನ ಅಪ್ಕೊಂಡು ಅಳೋಕೆ ಶುರು ಮಾಡ್ದ ನೋಡಿದ್ಯಾ ಅಮ್ಮ ಈ ಜಗತ್ತು ನನ್ನನ್ನ ಕೆಲ್ಸಕ್ ಬಾರ್ದವನು ಅಂತ ಹೀ ಆಳಿಸ್ತಿದೆ ಇವತ್ ನಾನು ಪೂರ್ತಿ ಒಂಟಿ ಆಗ್ಬಿಟ್ಟಿದ್ದೀನಿ ಅಬ್ಬ ಇನ್ ನನ್ಗಿಲ್ಲಿರೋದಕ್ಕಾಗಲ್ಲ ನನ್ನ ನಿನ್ನ ಹತ್ರ ಕರ್ಕೋ ಅಮ್ಮ ದಯವಿಟ್ಟು ನನ್ನ ನಿನ್ ಹತ್ರ ಕರ್ಕೋ ಅಳೋದ್ರಿಂದ ಯಾವುದೇ ಸಮಸ್ಯೆಯು ಪರಿಹಾರ ಆಗಲ್ಲ ಮಗು ನಿನ್ ಹಣೆಯಲ್ಲಿ ಗೆಲುವು ಬರ್ತಿದೆ ಸೋಲಲ್ಲ ಧ್ರುವ ಆ ಧ್ವನಿ ಕೇಳಿದ ಕೂಡ್ಲೆ ಒಂದು ಕ್ಷಣ ಸ್ತಬ್ಧನಾಗಿ ನಿಂತ್ಬಿಟ್ಟ ಅವನ ಕಣ್ಣೀರು ಒಮ್ಮೆಲೆ ನಿಂತು ಹೋಯ್ತು ಅವನು ಹೆದರುಕೊಂಡೆ ಕೇಳಿದ ಯಾರು ಯಾರದು ಇದು ಅಮ್ಮ ಆಗ ಮತ್ತೊಮ್ಮೆ ಆ ಅನಾಮಿಕ ಹೆಣ್ಣಿನ ಧ್ವನಿ ಕೇಳಿಸ್ತು ಧ್ರುವ ನನ್ನ ಮಾತನ್ನ ಗಮನ ಬಿಟ್ಟು ಕೇಳು ನೀನು ಕೆಲಸಕ್ಕೆ ಬಾರದವನೆಲ್ಲ ಬಹಳ ಬೇಗ ಈ ಸತ್ಯ ನಿನಗಷ್ಟೇ ಅಲ್ಲ ಇಡೀ ಗಾಂಧಾರ ನಗರಕ್ಕೆ ಗೊತ್ತಾಗತ್ತೆ ಅಮ್ಮ ನೀವು ನನ್ನ ಮುಂದೆ ಯಾಕೆ ಬರ್ತಿಲ್ಲ ನಾನ್ ನಿಮ್ಮನ್ನ ನೋಡ್ಬೇಕು ಅಮ್ಮ ನಾನ್ ನಿಮ್ಮನ್ನ ಅಪ್ಕೊಂಡ್ ಅಳ್ಬೇಕು ನಿಮ್ ಹೇಳೋಕೆ ಸಾವ್ರ ವಿಷಯ ಇದೆ ಅಮ್ಮ ಈಗ ಅದಕ್ಕೆಲ್ಲ ಸಮಯ ಇಲ್ಲ ಧ್ರುವ ಈಗ ಮುಖ್ಯವಾಗಿ ಆಗಬೇಕಿರೋದು ನೀನು ನೀನುಗಳನ್ನ ಹೆಚ್ಚಿಸ್ಕೋಬೇಕು ಸಮಯ ಬಂದಾಗ ನಾವಿಬ್ರು ಖಂಡಿತ ಭೇಟಿ ಆಗೋಣ ಹೇಗೆ ಹೇಗೆ ಅಮ್ಮ ನಿನಗೆ ಆ ಖಡಗದಿಂದ ತನ್ನ ಅಮ್ಮನ ಆ ಮಾತುಗಳನ್ನ ಕೇಳಿ ಧ್ರುವ ಧಟ್ಟನೆ ತನ್ನ ಕೈಗಳ ಕಡೆ ನೋಡಿದ ಅವನ ಎಡಗೈಯಲ್ಲಿ ಕಪ್ಪು ಕಲ್ಲಿನ ಖಡ್ಗವನ್ನ ಅವನು ಹಾಕೊಂಡಿದ್ದ ಈ ಖಡ್ಗವನ್ನ ಅವನ ಅಮ್ಮ ಸಾಯೋಕು ಮುಂಚೆ ಕೊನೆಯ ನೆನಪಿಗಾಗಿ ಕೊಟ್ಟಿದ್ರು ಈ ಅಮ್ಮ ಇದೊಂದು ಕಲ್ಲಿನ ಖಡ್ಗ ಅಷ್ಟೇ ಅಲ್ವಾ ಆದ್ರೆ ಅಷ್ಟರಲ್ಲಿ ಆ ಅನಾಮಿಕ ಹೆಣ್ಣಿನ ಧ್ವನಿ ಕೇಳಿಸೋದು ನಿಂತು ಹೋಗಿತ್ತು ಧ್ರುವ ಎಷ್ಟೇ ಅಮ್ಮಾ ಅಮ್ಮಾ ಅಂತ ಕೂಗಿದ್ರು ಯಾವ ಉತ್ತರನು ಬರಲಿಲ್ಲ ಕೋಪದಿಂದ ಅವನು ತನ್ನ ಅಮ್ಮ ಕೊಟ್ಟಿದ್ದ ಖಡ್ಗವನ್ನ ಕೈಯಿಂದ ತೆಗೆದು ನೆಲಕಿಸ್ದ ಅವನು ಹಾಗ್ ಮಾಡಿದ್ ಕೂಡ್ಲೆ ಖಡ್ಗದಿಂದ ಒಂದು ಪ್ರಖರವಾದ ಬೆಳಕು ಜಿಮ್ಮಿ ನಾಲ್ಕು ದಿಕ್ಕಿನಲ್ಲೂ ಹರಿದ್ಬಿಡ್ತು ಸ್ವಲ್ಪ ಹೊತ್ತಾದ್ಮೇಲೆ ಬೆಳಕು ಕಮ್ಮಿ ಆದಾಗ ಆ ಖಡ್ಗದಿಂದ ಒಂದು ಕಪ್ಪು ನೆರಳು ಹೊರಗೆ ಬರ್ತಿರೋದನ್ನ ಧ್ರುವ ನೋಡ್ದ ಅದನ್ನ ನೋಡಿದ್ ಕೂಡ್ಲೆ ಧ್ರುವ ಗಾಬರಿಯಾಗಿ ಯಾರ ನೀನು ನನ್ ಖಡ್ಗದಲ್ಲಿ ಏನ್ ಮಾಡ್ತಿದ್ದೆ ಅವನ ಮಾತನ್ನ ಕೇಳಿ ಆ ಕಪ್ಪು ನೆರಳು ವಿಕಾರವಾಗಿ ನಕ್ಕು ಗಾಳಿಯಲ್ಲಿ ಅತ್ತಿತ್ತ ಹಾರಾಡೋಕೆ ಶುರು ಮಾಡ್ತು ತುಂಬಾ ಹೊತ್ತು ಗಾಳಿಯಲ್ಲೇ ತೇಲಾಡಿದ್ಮೇಲೆ ಅದು ಧ್ರುವನ ಮುಂದೆ ಬಂದು ಯಾರಿಂದ ನೀನು ಈ ಅತ್ಯಂತ ಶಕ್ತಿಶಾಲಿ ಮನುಷ್ಯ ಆಗ್ತೀಯೋ ನಾನು ಅವನೇ ಹಾಗಾದ್ರೆ ಧ್ರುವನ ಖಡ್ಗದಲ್ಲಿ ಕುಳಿತಿದ್ದ ಆ ರಹಸ್ಯಮಯ ಶಕ್ತಿ ಯಾವುದು ಅನಾಮಿಕಾ ಹೆಣ್ಣಿನ ಧ್ವನಿ ಧ್ರುವನ ತಾಯಿ ಸತ್ತಿದ್ದರೂ ಬದುಕಿದ್ದಾಳೆ ಅನ್ನೋದಕ್ಕೆ ಸಾಕ್ಷಿನ ಧ್ರುವನ ಜೊತೆಗಿನ ಸಂಬಂಧ ಮುರ್ಕೊಳ್ಳೋಕೆ ಅವನ ದೌರ್ಬಲ್ಯ ಅಷ್ಟೇ ಕಾರಣನಾ ಅಥವಾ ಅಂಬಾಲಿಕೆ ಯಾವ್ದಾದ್ರೂ ಭಯಂಕರವಾದ ಸತ್ಯ ಮುಚ್ಚಿಡ್ತಿದ್ದಾಳ ಧ್ರುವ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅಂಬಾಲಿಕೆನ ಯುದ್ಧದಲ್ಲಿ ಸೋಲಿಸ್ತಾನ ಅಥವಾ ಅವಳ ಕೈಯಲ್ಲೇ ಹೀನಾಯವಾಗಿ ಸೋತ್ ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ ಎಫ್ ಎಫ್ಎಂ ಮತ್ತು ಕೇಳಿ ಯೋಧ